K G F ಚಿತ್ರದ ಭರ್ಜರಿ ಯಶಸ್ಸಿನ ನಂತರ ಪ್ರಶಾಂತ್ ನೀಲ್ ಹೊಂಬಾಳೆ ಪ್ರೊಡಕ್ಷನ್ ಕಾಂಬೋದಲ್ಲಿ ಮೂಡಿ ಬರ್ತಿರೋ ಬಹು ನಿರೀಕ್ಷಿತ ಚಿತ್ರ ಸಲಾರ್. ಇದೇ ಡಿಸೆಂಬರ್ ಇಪ್ಪತ್ತೆರಡರಂದು ವಿಶ್ವದಾದ್ಯಂತ ಪಂಚ ಭಾಷೆಗಳಲ್ಲಿ ತೆರೆ ಕಾಣ್ತಿರೋ ಈ ಚಿತ್ರ ಕನ್ನಡದಲ್ಲೂ ಸಹ ಬಿಡುಗಡೆ ಆಗ್ತಾ ಇದೆ. ಈ ಚಿತ್ರದ ಕನ್ನಡದ ಅವತರಣಿಕೆಯ ಬಗ್ಗೆ ನಿಮಗೆ ಗೊತ್ತಿರದ ಕೆಲವು ವಿಷಯಗಳನ್ನ ಈ ವಿಡಿಯೋದಲ್ಲಿ ನಾವು ನಿಮ್ಮ ಮುಂದೆ ತಂದಿದ್ದೇವೆ. ಲಕ್ಕಿ ಚಿತ್ರದ ನಿರ್ದೇಶಕ ಡಾಕ್ಟರ್ ಸೂರಿ ಕನ್ನಡ ಅವತರಣಿಕೆಗೆ ಸಂಭಾಷಣೆ ಬರೆದಿದ್ರೆ, ಕೆಜಿಎಫ್ ಖ್ಯಾತಿಯ ಕಿನ್ನಲ್ ರಾಜ್ ಹಾಡುಗಳನ್ನು ಬರೆದಿದ್ದಾರೆ. ಬಾಹುಬಲಿ ಖ್ಯಾತಿಯ prabhas ನಾಯಕನಾಗಿ ನಟಿಸಿರೋ ಈ ಚಿತ್ರದಲ್ಲಿ ಕಂಚಿನ ಕಂಠದ ನಟ ವಸಿಷ್ಠ ಸಿಂಹ prabhasಗೆ ಕನ್ನಡದಲ್ಲಿ ದನಿಯಾಗಿದ್ದಾರೆ. ಇನ್ನೊಂದು ವಿಶೇಷ ಅಂದ್ರೆ ಮಲಯಾಳಂ ಸ್ಟಾರ್ ನಟ ಪೃಥ್ವಿರಾಜ್ ಕನ್ನಡದಲ್ಲಿ ಸ್ವತಃ ತಮ್ಮ ಪಾತ್ರಕ್ಕೆ ದನಿ ನೀಡಿದ್ದಾರೆ. ನಾಯಕಿ ಶ್ರುತಿ ಹಾಸನ್ಗೆ ವಿಜಯ್ ರಶ್ಮಿ ದನಿಯಾಗಿದ್ದಾರೆ. ಹಾಗೂ prabhas ತಾಯಿಯ ಪಾತ್ರದಲ್ಲಿ ನಟಿಸುತ್ತಿರುವ ಈಶ್ವರಿ ರಾವ್ರವರಿಗೆ ಹಿರಿಯ ನಟಿ ಶ್ರುತಿ ಡಬ್ ಮಾಡಿದ್ದಾರೆ. ಸ್ಯಾಂಡಲ್ವುಡ್ನ ಯುವ ನಟರಾದಂಥ ನವೀನ್ ಶಂಕರ್, ಪ್ರಮೋದ್ ಮುಖ್ಯ ಪಾತ್ರದಲ್ಲಿ ನಟಿಸಿದ್ದಾರೆ. ಭುವನ್ ಗೌಡ ಛಾಯಾಗ್ರಹಣದ ಹೊಣೆ ಹೊತ್ತಿದ್ದು ರವಿ ಬಸ್ರೂರು ಸಂಗೀತ ಈ ಚಿತ್ರಕ್ಕಿದೆ. ಭರ್ಜರಿ ನಿರೀಕ್ಷೆಗಳೊಂದಿಗೆ ಇದೇ ಶುಕ್ರವಾರ ಥಿಯೇಟರ್ಸ್ಗೆ ಲಗ್ಗೆ ಇಡ್ತಿರೋ ಈ ಚಿತ್ರ ಪ್ರೇಕ್ಷಕರ ನಿರೀಕ್ಷೆಗೆ ತಕ್ಕಂತೆ ಇರುತ್ತಾ ಅನ್ನೋದನ್ನ ಕಾದು ನೋಡಬೇಕಿದೆ. ಇದೇ ತರಹದ ಇನ್ನಷ್ಟು ಮಾಹಿತಿಗಳಿಗಾಗಿ ನಮ್ಮ Navilu Entertainment ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.